ನಮಸ್ಕಾರ ನನ್ನೆಲ್ಲ ರೈತ ಮಿತ್ರರಿಗೂ ಕೂಡ. ಇವತ್ತಿನ ವಿಡಿಯೋದಲ್ಲಿ ಕಡಲೆ ರೇಟ್ ಏನಾಗಿದೆ, ಕಡಲೆ ಕಾಳು ಬೆಲೆ ಏನಾಗಿದೆ ತಿಳಿಸ್ಕೊಡಿ ಅಂತ ಕೇಳ್ತಿದ್ರಿ, ಕಮೆಂಟ್ ಕೂಡ ಮಾಡ್ತಾಯಿದ್ರಿ. ಇವು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಬನ್ನಿ. ನಮ್ಮದು ಕೂಡ A P M C market ಇದೆ. ನೀವೇನಾದರೂ ಕಡ್ಲಿ ಸೇಲ್ ಮಾಡಬೇಕಾ, ತೊಗರಿ ಸೇಲ್ ಮಾಡಬೇಕಾ, ಖಂಡಿತವಾಗಿಯೂ ಸೇಲ್ ಮಾಡಿ, ನಾವು ಕೂಡ ಪರ್ಚೇಸ್ ಮಾಡ್ಕೊಳ್ತೀವಿ. ಇದೇ ಥರ ದಿನಾಲು ಅಪ್ಡೇಟ್ ಕೊಡ್ತಾ ಇರ್ತೀನಿ, ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡಿ. ಇದೇ ಮೊದಲ ಬಾರಿಗೆ ನೋಡ್ತಾ ಇದ್ದರೆ, ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಮತ್ತು ನಾನು ಹೇಳುವ ಬೆಲೆ ಬಂದುಬಿಟ್ಟು ನಿಮ್ಮ A P M C market, ಸ್ಥಳೀಯ A P M C market ಮೇಲೆ ನೂರು ರೂಪಾಯಿ ಎರಡು ನೂರು ರೂಪಾಯಿ ಡಿಫ್ರೆಂಟ್ ಆಗಿರುತ್ತೆ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಾಗಾದರೆ ನೋಡ್ತೋಗೋಣ ಬನ್ನಿ ಯಾವ ಜಿಲ್ಲೆಯಲ್ಲಿ ಏನು ರೇಟ್ ಆಗಿದೆ ಅಂತ. ಕಲಬುರಗಿ, ರಾಯಚೂರು, ಗದಗ, ಯಾದಗಿರಿ, ಬೀದರ್, ಹುಬ್ಳಿ, ವಿಜಯಪುರದಲ್ಲಿ ಏನು ಇವತ್ತಿನ ಕಡಲೆ ರೇಟ್ ಏನಾಗಿದೆ ಅಂತ ನೋಡ್ತೋಗೋಣ ಬನ್ನಿ. ದಿನಾಲು ಇದೇ ಥರ ಅಪ್ಡೇಟ್ ಕೊಡ್ತಾ ಇರ್ತೀನಿ, ಹಾಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ನೋಡ್ತೋಗೋಣ ಬನ್ನಿ ಇವತ್ತಿನ ಮಾರ್ನಿಂಗ್ ರೇಟ್ ಏನಾಗಿದೆ, ಕಡಲೆ ಪ್ರೈಸ್, ಕಡಲೆ ಕಾಳು ರೇ ಬೆಲೆ ಬಂದುಬಿಟ್ಟು ಇವತ್ತಿನ ರಾಯಚೂರು ಮಾರ್ಕೆಟ್ ಮಾರ್ನಿಂಗ್ ರೇಟ್ ಬಂದುಬಿಟ್ಟು ಐದು ಸಾವಿರ ರೂಪಾಯಿಂದ ಹಿಡಿದು ಐದು ಸಾವಿರದ ಮುನ್ನೂರ ಎಂಬತ್ತು, ಐದು ಸಾವಿರದ ಮುನ್ನೂರ ನಾಲ್ಕುನೂರು ರೂಪಾಯಿವರೆಗೂ ಕೂಡ ಇವತ್ತಿನ ಮಾರ್ಕೆಟ್ ಪ್ರೈಸ್ ಆಗಿದೆ ಅಂತಲೇ ಹೇಳ್ಬೋದು ರಾಯಚೂರು ಮಾರ್ಕೆಟ್ ಪ್ರೈಸ್. ಅದೇ ರೀತಿಯಾಗಿ ಮಾರುಕಟ್ಟೆ ಕಲಬುರಗಿ ಮಾರ್ಕೆಟ್ ಬಂದುಬಿಟ್ಟು ಐದು ಸಾವಿರ ರೂಪಾಯಿಂದ ಹಿಡಿದು ಐದು ಸಾವಿರದ ಮುನ್ನೂರ ಐವತ್ತು, ಅರವತ್ತು, ಎಪ್ಪತ್ತು ರೂಪಾಯಿವರೆಗೂ ಕೂಡ ಇವತ್ತಿನ ಕಲಬುರಗಿ ಮಾರ್ಕೆಟ್ ಆಗಿದೆ. ಟಾಪ್ ಕ್ವಾಲಿಟಿ ಬಂದುಬಿಟ್ಟು ನಾಲ್ಕುನೂರು ರೂಪಾಯಿವರೆಗೂ ಕೂಡ ಆಗಿದೆ ನೋಡಿ, ಐದು ಸಾವಿರದ ನಾಲ್ಕುನೂರು ರೂಪಾಯಿ. ಅದೇ ಗದಗ ಮಾರ್ಕೆಟ್ ಬಂದುಬಿಟ್ಟು ಗದಗ ಮಾರ್ಕೆಟ್ ಏನು ರೇಟ್ ಆಗಿದೆ ಅಂತಂದರೆ ಐದು ಸಾವಿರ ರೂಪಾಯಿಂದ ಹಿಡಿದು ಐದು ಸಾವಿರದ ಏಳ್ನೂರು ರೂಪಾಯಿವರೆಗೂ ಕೂಡ ಇವತ್ತಿನ top quality rate Gadag market ಪ್ರತಿ ನೂರು ಕೆ ಜಿಗೆ ಆಗಿದೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಕಲಬುರಗಿ ಸಾರಿ ಏನಪ್ಪ ಬೀದರ್ ಮಾರ್ಕೆಟ್ ನೋಡ್ತೋಗೋಣ. ಬೀದರ್ ಮಾರ್ಕೆಟ್ನಲ್ಲಿ ಏನು ರೇಟ್ ಆಗಿದೆ ಅಂತಂದರೆ ಐದು ಸಾವಿರದ ಐವತ್ತು ರೂಪಾಯಿಂದ ಹಿಡಿದು ಐದು ಸಾವಿರದ ಮುನ್ನೂರ ಐವತ್ತು ರೂಪಾಯಿವರೆಗೂ, ಅರವತ್ತು ರೂಪಾಯಿವರೆಗೂ ಕೂಡ ಇವತ್ತಿನ ಬೀದರ್ ಮಾರ್ಕೆಟ್ ಆಗಿದೆ ಅಂತಲೇ ಹೇಳ್ಬೋದು ಪ್ರತಿ ನೂರು ಕೆ ಜಿಗೆ. ಅದೇ ವಿಜಯಪುರ ಮಾರ್ಕೆಟ್ ನೋಡ್ತೋಗೋಣ. ವಿಜಯಪುರ ಮಾರ್ಕೆಟ್ನಲ್ಲಿ ಏನು ರೇಟ್ ಆಗಿದೆ ಅಂತಂದರೆ ಐದು ಸಾವಿರದ ಒಂದೂರ ಐವತ್ತು ರೂಪಾಯಿಂದ ಹಿಡಿದು ಐದು ಸಾವಿರದ ಆರುನೂರು ರೂಪಾಯಿವರೆಗೂ ಕೂಡ ಕಡಲೆಕಾಳು ರೇಟ್ ಆಗಿದೆ ನೋಡಿ ಇವತ್ತಿನ ಪ್ರತಿ ನೂರು ಕೆ ಜಿಗೆ ಅಂತಲೇ ಹೇಳ್ಬೋದು. ಅದೇ ಯಾದಗಿರಿ ಮಾರ್ಕೆಟ್ ನೋಡ್ತೋಗೋಣ. ಯಾದಗಿರಿ ಮಾರ್ಕೆಟ್ನಲ್ಲಿ ಇವತ್ತಿನ ಪ್ರೈಸ್ ಬಂದುಬಿಟ್ಟು ಐದು ಸಾವಿರ ರೂಪಾಯಿಂದ ಹಿಡಿದು ಐದು ಸಾವಿರದ ಮುನ್ನೂರ ತೊಂಬತ್ತು ರೂಪಾಯಿ, ಐದು ಸಾವಿರದ ನಾಲ್ಕುನೂರು ರೂಪಾಯಿವರೆಗೂ ಕೂಡ ಇವತ್ತಿನ ಪ್ರತಿ ನೂರು ಕೆ ಜಿಗೆ ಆಗಿದೆ ನೋಡಿ ಕಡಲೆಕಾಳು ರೇಟ್ ಇವತ್ತಿನ ಯಾದಗಿರಿ ಮಾರ್ಕೆಟ್ ಪ್ರೈಸ್. ಇದು ಇವತ್ತಿನ ಪ್ರೈಸ್ ಆಗಿರುತ್ತೆ ನೋಡಿ. ಅದೇ ರೀತಿಯಾಗಿ ಬಾಗಲಕೋಟ್ನಲ್ಲಿ ಏನು ರೇಟ್ ಆಗಿದೆ ಅಂತಂದರೆ ಬಾಗಲಕೋಟ್ನಲ್ಲಿ ಪ್ರತಿ ನೂರು ಕೆ ಜಿಗೆ ಐದು ಸಾವಿರದ ಒಂದುನೂರು ರೂಪಾಯಿಂದ ಹಿಡಿದು ಐದು ಸಾವಿರದ ನಾಲ್ಕುನೂರು ರೂಪಾಯಿವರೆಗೂ ಕೂಡ ಟಾಪ್ ಕ್ವಾಲಿಟಿ ರೇಟ್ ಇವತ್ತಿನ ಬಾಗಲಕೋಟ್ ಮಾರ್ಕೆಟ್ ಮುಂಜಾನೆ ರೇಟ್ ಆಗಿದೆ ನೋಡಿ. ಅದೇ ರೀತಿಯಾಗಿ ನಿಮಗೆ ಯಾವುದೇ ರೀತಿಯಾಗಿ ಬೆಲೆಗಳ ಬಗ್ಗೆ ಮಾಹಿತಿ ಬೇಕಿದ್ರೂ ಕೂಡ ಖಂಡಿತವಾಗಿಯೂ ಕಾಮೆಂಟ್ ಮಾಡಿ. ನಮ್ಮದು ಕೂಡ A P M C market ಇದೆ ನೋಡಿ. ನೀವೇನಾದರೂ ಕಡಲೆ ತೊಗರಿ ಏನಾದರೂ ಸೆಲ್ ಮಾಡೋಂಗಿದ್ರೆ ಮಾಡಿ. ಧನ್ಯವಾದಗಳು, ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.